ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಮನೆಯಲ್ಲಿ ಇರುವಂತಹ ನೆಗೆಟಿವ್ ಶಕ್ತಿಯನ್ನು ಯಾವ ಥರ ರಿಮೂವ್ ಮಾಡಬೇಕು, ಆಮೇಲೆ ನಿಮಗೆ ಇರುವಂತಹ ನರದೃಷ್ಟಿಯಾಗಿರಲಿ ಅಥವಾ ವಾಮಾಚಾರ ಪ್ರಯೋಗಗಳಿಂದ ಬಂದಂತಹ ದುಷ್ಟಶಕ್ತಿಗಳೇ ಆಗಿರಲಿ, ಕೆಲವೊಬ್ಬರು ಚೌಡಿ ಪ್ರಯೋಗಗಳು, ಭೂತ ಚೌಡಿ ಪ್ರಯೋಗ, ರಕ್ತ ಚೌಡಿ ಪ್ರಯೋಗ ಅಥವಾ ಭಾನುಮತಿ ಪ್ರಯೋಗ, ಕಾಶ್ಮೀರ ಪ್ರಯೋಗ, ವರಹ ಪ್ರಯೋಗ, ಇಂತೆಲ್ಲ ಕೆಲವೊಂದು ಕೆಡಕು ಪ್ರಯೋಗಗಳನ್ನು ಮಾಡ್ತಿರ್ತಾರೆ. ಆಮೇಲೆ ಕೆಲವೊಬ್ಬರಿಗೆ ನರದೃಷ್ಟಿ, ನರದೋಷ ಅನ್ನೋದು ತುಂಬಾ ಕಾಡ್ತಿರುತ್ತೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದೇ ಇರಲ್ಲ. ದುಡ್ಡಿನ ಸಮಸ್ಯೆಯಿಂದ ಹಿಡಿದುಕೊಂಡು ಆರೋಗ್ಯದ ಸಮಸ್ಯೆದವರೆಗೂ, ಆಮೇಲೆ ಮನೆಯಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಅನ್ನೋದೇ ಇರುವುದಿಲ್ಲ. ಅದಕ್ಕೆಲ್ಲ ಕಾರಣ ಏನಂದರೆ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಶಕ್ತಿ. ಅದು ವಾಸ್ತು ದೋಷದಿಂದ ಬಂದಂತಹ ಶಕ್ತಿಯಾಗಿರಲಿ ಅಥವಾ ಶತ್ರುಗಳು ನಿಮ್ಮ ಮೇಲೆ ದ್ವೇಷದಿಂದ ಮಾಡಿದಂತಹ ಕೆಲವೊಂದು ನೆಗೆಟಿವ್ ಶಕ್ತಿಯನ್ನು, ಎನರ್ಜಿಯನ್ನು ನಿಮ್ಮ ಮೇಲೆ ಪ್ರಯೋಗ ಮಾಡಿರ್ತಾರೆ, ಬಿಟ್ಟಿರ್ತಾರೆ. ಅದು ನಿಮ್ಮ ಮನೆಯಲ್ಲಿ ವಾಸ ಮಾಡಿ ನಿಮಗೆ ಪ್ರತಿನಿತ್ಯ ಹಿಂಸೆಯನ್ನು ಮಾಡ್ತಿರುತ್ತೆ. ಅಂತಹ ಟೈಮ್ಗಳಲ್ಲಿ ನಾವು ಮನೆಯಲ್ಲಿ ಧೂಪವನ್ನು ಹಾಕಬೇಕಾಗತ್ತೆ. ಧೂಪವನ್ನು ಹಾಕಿ ಮನೆಯಲ್ಲಿರುವಂತಹ ನೆಗೆಟಿವ್ ಶಕ್ತಿಯನ್ನು ರಿಮೂವ್ ಮಾಡ್ಬೋದು. ಅದಕ್ಕೆ ಬೇಕಾಗುವಂತಹ ಮೂಲಿಕೆಗಳು ಏನೇನು ಅಂದರೆ, ಮೊದಲನೇದಾಗಿ ಇಲ್ಲಿ ತೋರಿಸ್ತಿರುವಂತಹ ಮೂಲಿಕೆ ಇದು ಕರಿ ಈಶ್ವರಿ ಬೇರು. ಇದು ಕರಿ ಈಶ್ವರಿಯ ಸಮೂಲ. ಇದು ಇದರಲ್ಲಿ ಬಳ್ಳಿ, ಕಾಯಿ, ಎಲೆ ಮತ್ತು ಬೇರು ಇವುಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಆಮೇಲೆ ಇದು ಸಹದೇವಿಯ ಸಮೂಲ, ಇದು ಬ್ರಹ್ಮದಂಡೆಯ ಸಮೂಲ ಬೇಕಾಗುತ್ತೆ. ಆಮೇಲೆ ಇದು ಮಯೂರ ಶಿಕೆ, ಸಾಧಾರಣವಾಗಿ ನಿಮಗೆಲ್ಲನೂ ಗೊತ್ತೇ ಇರುತ್ತೆ, ಇದು ಮಯೂರ ಶಿಕೆ ಅಂತ ಕರೀತಾರೆ. ಇದರ ಒಂದು ಸಮೂಲವು ಬೇಕಾಗುತ್ತೆ. ಆಮೇಲೆ ಇದು ಜಲೇಂದ್ರ ಅಂತ ಕರೀತಾರೆ ಇದನ್ನು. ಇದು ಸಹ ಅಷ್ಟೇ ಪವರ್ಫುಲ್ ಆಗಿರುವಂತಹ ಒಂದು ಸೊಪ್ಪು. ಆಮೇಲೆ ಇದರಲ್ಲಿ ಏನೇನು ಮೂಲಿಕೆ ಇದೆ ಅಂದರೆ ಭೃಂಗರಾಜ ಇದೆ, ಕೇಶ ರಾಶಿಗಳಿಗೆ ಉಪಯೋಗ ಮಾಡುವಂತಹ ಒಂದು ಭೃಂಗರಾಜ. ಆಮೇಲೆ ತುಂಬೆ ಸೊಪ್ಪು ಸಹ ಇದೆ. ಆಮೇಲೆ ತುಳಸಿ ಸೊಪ್ಪು, ತುಂಬೆ ಸೊಪ್ಪು, ತುಳಸಿ ಸೊಪ್ಪು, ಆಮೇಲೆ ಭೃಂಗರಾಜದ ಸೊಪ್ಪು. ಆಮೇಲೆ ಇದು ಬಿಳಿ ಅಂಕೋಲೆಯ ಬೇರು, ಬಿಳಿ ಅಂಕೋಲೆಯ ಬೇರು, ಆಮೇಲೆ ಬೇರಿನ ತೊಗಟೆ, ಇದು ಸಹ ಬೇಕಾಗುತ್ತೆ.
ಆಮೇಲೆ ಇದು ನೆಲಬೇವು ಅಂತ ನಾವು ಕರಿತೀವಿ. ಸಾಧಾರಣವಾಗಿ ನೀವೆಲ್ಲನೂ ನೋಡಿರ್ತೀರ. ಇದು ಆಯುರ್ವೇದಗಳಲ್ಲಿ ಉಪಯೋಗ ಮಾಡುವಂತಹ ಮೂಲಿಕೆಗಳೇ ಇವೆಲ್ಲ. ನಾವು ಇದು ನೆಲಬೇವು, ಇದರ ಸಮೂಲವು ಬೇಕಾಗುತ್ತೆ. ಆಮೇಲೆ ಏಲಕ್ಕಿ. ಆಮೇಲೆ ನಮಗೆ ಬೇಕಾಗಿರುವಂಥವು ಇದು ನವಸಾಗರ, ಇದು ನವಸಾಗರ. ಆಮೇಲೆ ಶುದ್ಧವಾಗಿರುವಂತಹ ಪಚ್ಚಕರ್ಪೂರ, ಇದು ಪಚ್ಚಕರ್ಪೂರ. ಆಮೇಲೆ ಇಲ್ಲಿ ತೋರಿಸ್ತಿರುವಂಥದ್ದು ಬಿಳಿ ಈಶ್ವರಿ. ಆಮೇಲೆ ಇದು ಒರಿಜಿನಲ್ ಆಗಿರುವಂತಹ ಲೋಬಾನ, ಇದು ಮರದಿಂದನೇ ನೈಸರ್ಗಿಕವಾಗಿ ಬಂದಂತಹ ಲೋಬಾನ ಇದಾಗಿರುತ್ತೆ. ಇದರಲ್ಲಿ ಯಾವುದೇ ಒಂದು ರೆಡಿಮೇಡ್ ಮಿಕ್ಸ್ಗಳು ಇರುವುದಿಲ್ಲ. ಇದು ತುಂಬಾ ನೈಸರ್ಗಿಕವಾಗಿ ಮರದಿಂದ ಬಂದಂತಹ ಲೋಬಾನ. ಈ ಎಲ್ಲ ಮೂಲಿಕೆಗಳನ್ನು, ಈ ವಸ್ತುಗಳನ್ನು ತೆಗೆದುಕೊಂಡು ಏನು ಮಾಡಬೇಕು ಅಂದರೆ, ಚೆನ್ನಾಗಿ ಅರೆದು ಪೌಡರ್ ಮಾಡಬೇಕು. ಮೊದಲು ಚೆನ್ನಾಗಿ ಅರೆದು ಪೌಡರ್ ಮಾಡಿ ಸಾಯಂಕಾಲ ಹಾಗೂ ಬೆಳಗ್ಗೆ ನಿಮ್ಮ ಮನೆಯಲ್ಲಿ ಇಲ್ಲಿ ತೋರಿಸ್ತಿರುವಂತಹ ಶುದ್ಧವಾಗಿರುವಂತಹ ಈ ಲೋಬಾನದ ಜೊತೆಗೆ ನೀವು ಪ್ರತಿನಿತ್ಯ ಮನೆಯಲ್ಲಿ ಧೂಪವನ್ನು ಹಾಕೋದ್ರಿಂದ ಮನೆಯಲ್ಲಿ ಸೇರಿರುವಂತಹ ನೆಗೆಟಿವ್ ಎನರ್ಜಿ ಅನ್ನೋದು ಶಾಶ್ವತವಾಗಿ ರಿಮೂವ್ ಆಗುತ್ತೆ. ಆಮೇಲೆ ಆ ಮನೆಗೆ ಯಾವುದೇ ಆಯಿತು ನರದೃಷ್ಟಿ ಅನ್ನೋದು ತಾಕುವುದಿಲ್ಲ ಆ ಮನೆಗೆ, ಆಮೇಲೆ ಆ ಮನೆಯಲ್ಲಿ ಇರುವಂತಹ ವ್ಯಕ್ತಿಗಳಿಗೆ. ಆಮೇಲೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಏನೇ ಇದ್ದರೂ ಸಹ ಅದು ಸಕ್ಸಸ್ ಅನ್ನೋದು ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಈ ವನಸ್ಪತಿಗಳು ತುಂಬಾ ಸಹಾಯವನ್ನು ಮಾಡ್ತವೆ. ಆಮೇಲೆ ಇಲ್ಲಿ ತೋರಿಸ್ತಿರುವಂಥದ್ದು ಇದು ಕಕ್ಕೆ ಸೊಪ್ಪು, ಇದು ಒಂದು ಸಹ ಹಾಕಬೇಕಾಗತ್ತೆ. ಈ ಎಲ್ಲ ಮೂಲಿಕೆಗಳನ್ನು ವನಸ್ಪತಿಗಳನ್ನು ಹಾಕಿ ನಾವು ಚೂರ್ಣವನ್ನು ಮಾಡಿಟ್ಕೊಂಡು ನಾವು ದಿನನಿತ್ಯ ಪ್ರತಿನಿತ್ಯ ಮನೆಯಲ್ಲಿ ಬಳಕೆ ಮಾಡಿದ್ದೇ ಆದರೆ ಎಂತಹ ದೋಷಗಳೇ ಇರಲಿ, ಅದು ವಾಮಾಚಾರ ಪ್ರಯೋಗದಿಂದ ಬಂದಂತಹ ದೋಷ ಇರಲಿ, ಆಮೇಲೆ ವಾಸ್ತು ಸರಿ ಇಲ್ಲದೆ ಮನೆಯಲ್ಲಿ ಕಾಡಿಸ್ತಿರುತ್ತೆ, ತುಂಬಾ ಕಾಡ್ತಿರುತ್ತೆ, ಸುಖ ಸಂತೋಷ ನೆಮ್ಮದಿ ಸಮೃದ್ಧಿ ಅನ್ನೋದೇ ಇರುವುದಿಲ್ಲ. ಅಂತಹ ಒಂದು ಎನರ್ಜಿಯಿಂದ ನಿಮಗೆ ಏನಾದರೂ ಸಮಸ್ಯೆ ಆಗ್ತಿದ್ರೆ ಈ ಎಲ್ಲವನ್ನು ಚೂರ್ಣ ಮಾಡಿಟ್ಕೊಂಡು ನೀವು ಧೂಪವನ್ನು ಮನೆಯಲ್ಲಿ ಪ್ರತಿನಿತ್ಯ ಹಾಕಬೇಕು. ಹಾಕಿದರೆ ಇದು ತುಂಬಾ ಅಂದರೆ ತುಂಬಾ ಒಳ್ಳೆಯದನ್ನು ಮಾಡುತ್ತೆ. ಆಮೇಲೆ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಎಂಟ್ರೆನ್ಸ್ ಆಗುತ್ತೆ ಮನೆಯಲ್ಲಿ. ನಿಮ್ಮ ಮನೆ ದೇವತೆ, ಕುಲದೇವತೆ ಯಾರು ಇದ್ದಾರೆ ಅವರು ನಿಮ್ಮ ಮನೆಯಲ್ಲಿ ಆಕರ್ಷಣೆ ಆಗಿ ನಿಮ್ಮ ಮನೆಗೆ ಎಂಟ್ರೆನ್ಸ್ ಅನ್ನೋದು ಆಗ್ತಾರೆ. ಅದರಿಂದ ನಿಮ್ಮ ನೆಗೆಟಿವ್ ಶಕ್ತಿ ಅನ್ನೋದು ಶಾಶ್ವತವಾಗಿ ರಿಮೂವ್ ಆಗುತ್ತೆ. ಇದನ್ನು ಎಷ್ಟು ದಿನ ಹಾಕಬೇಕು ಅಂದರೆ ಪ್ರತಿನಿತ್ಯ ನೀವು ಹಾಕಬೇಕಾಗತ್ತೆ ಇದನ್ನು. ಈ ಥರ ನೀವು ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಈ ಥರ ನೀವು ಮನೆಯಲ್ಲಿ ಧೂಪವನ್ನು ಹಾಕಿದ್ದೇ ಆದರೆ ಎಲ್ಲನೂ ರಿಮೂವ್ ಆಗುತ್ತೆ. ಆಮೇಲೆ ಬಾಲಗ್ರಹ ದೋಷಗಳು ಏನೇ ಇದ್ದರೆ, ಈ ಚಿಕ್ಕ ಮಕ್ಕಳಿಗೆ ಯಾವುದಾದ್ರೂ ದೋಷ ಇದ್ದರೆ ಅಥವಾ ಕಣ್ಣು ಕಿಸರಾಗಿದ್ದರೆ ಅಂತಹ ಟೈಮ್ಗಳಲ್ಲಿ ಸಹ ನೀವು ಈ ಧೂಪವನ್ನು ಹಾಕೋದ್ರಿಂದ ಅದು ಸಹ ಪರಿಹಾರ ಆಗುತ್ತೆ. ಆಮೇಲೆ ಭೂತ, ಪ್ರೇತ, ಪಿಶಾಚಿ ಕಾಟ ಇಂಥದ್ದು ಯಾವುದೇ ಇರಲಿ, ಎಂತಹ ಒಂದು ದುಷ್ಟಶಕ್ತಿಗಳ ಕಾಟ ನಿಮಗೆ ಇದ್ದರೂ ಸಹ ಅದು ರಿಮೂವ್ ಅನ್ನೋದು ಆಗುತ್ತೆ. ಇದನ್ನು ನಾವು ಯಾವ ಟೈಮಲ್ಲಿ ಕೊಡ್ತೀವಿ ಅಂದರೆ, ಮನೆಗೆ ಯಾರಾದರೂ ಭೈರವರ ದಶೆ ದಿಗ್ಬಂಧನ ಅನ್ನೋದು ಮಾಡಿಸಿದ್ರೆ ಅಂತಹ ಟೈಮಲ್ಲಿ ನಾವು ಈ ಮೂಲಿಕೆಗಳ ಚೂರ್ಣವನ್ನು ಅವರಿಗೆ ಕಂಪಲ್ಸರಿ ಕೊಡ್ತೇವೆ. ಅದರಿಂದ ಮನೆಯಲ್ಲಿ ಇರುವಂತಹ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಸಹ ಅದು ಶಾಶ್ವತವಾಗಿ ರಿಮೂವ್ ಅನ್ನೋದು ಆಗುತ್ತೆ. ಆಮೇಲೆ ನಿಮಗೆ ದಶ ದಿಗ್ಬಂಧನ ಅನ್ನೋದು ಮಾಡಿಸೋಕ್ಕೆ ಆಗಲಿಲ್ಲ ಅಂದರೂ ಸಹ ನೀವು ಈ ಮೂಲಿಕೆಗಳನ್ನು ನೀವು ಚೂರ್ಣ ಮಾಡಿಕೊಂಡು ಮನೆಯಲ್ಲಿ ಧೂಪ ಹಾಕಿದ್ದೇ ಆದರೆ ಮನೆಯಲ್ಲಿ ಇರುವಂತಹ ಒಂದು ದುಷ್ಟಶಕ್ತಿ ಅನ್ನೋದು ಸುಟ್ಟು ಭಸ್ಮ ಆಗುತ್ತೆ. ಇಂತಹ ರಹಸ್ಯ ವಿದ್ಯೆಗಳನ್ನು, ತಂತ್ರಗಳನ್ನು ತಿಳಿದುಕೊಳ್ಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.